ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ವರ್ತಮಾನ ಜಗತ್ತಿನಲ್ಲಿ ಮನುಷ್ಯರು ಎಷ್ಟು ಮುಂದುವರೆದಿದ್ದಾರೆ ನೋಡಿ ಅಲ್ವಾ? ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ವೈಜ್ಞಾನಿಕವಾಗಿ, ಈವನ್ ಶೈಕ್ಷಣಿಕ ರಂಗದಲ್ಲೂ ಕೂಡ ಬಹಳ ಮುಂದುವರೆದಿದ್ದಾರೆ. ಆದರೆ ಮನುಷ್ಯ ಪ್ರಕೃತಿಯ ಮುಂದೆ ಬಹಳ ಚಿಕ್ಕವನು ಆತ್ಮೀಯರೇ. ಪ್ರಕೃತಿಯ ಆಟದ ಮುಂದೆ ಮನುಷ್ಯನ ಆಟ ಏನೂ ನಡೆಯೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಒಂದು ಸಣ್ಣ ಚಿತ್ರೀಕರಣವನ್ನು ನೋಡ್ಕೊಂಡು ಬರೋಣ ಬನ್ನಿ.
ನನ್ನದು ಎನ್ನದಿರು ಎಲೆ ಮಾನವ, ನಾನು ನನ್ನದು ಎನ್ನದಿರು ಎಲೆ ಮಾನವ. ಹೀನ ಗುಣಗಳಿಂದ ನೀನು ಮಾನಹೀನನಾಗದಿರು, ಮಾನಹೀನನಾಗದಿರು. ನಾನು ನನ್ನದು ಎನ್ನದಿರು ಎಲೆ ಮಾನವ. ಹೀನ ಗುಣಗಳಿಂದ ನೀನು ಮಾನಹೀನನಾಗದಿರು, ಮಾನಹೀನನಾಗದಿರು. ಮೂಳೆ ಮಾಂಸದ ದೇಹ ನೀನೆ ಏನೆಲೋ, ನಾಳೆ ಅದು ಏನಾಗುವುದು ಬಲ್ಲೆ ಏನಲ್ಲೋ. ಮೂಳೆ ಮಾಂಸದ ದೇಹ ನೀನೆ ಏನೆಲೋ, ನಾಳೆ ಅದು ಏನಾಗುವುದು ಬಲ್ಲೆ ಏನಲ್ಲೋ. ಹಾಳಾಗುವ ದೇಹ ಮರೆತು ತಿಳಿಯು ನಿನ್ನ ನೀನೆಯೋ, ತಿಳಿಯು ನಿನ್ನ ನೀನೆಯೋ. ನಾನು ನನ್ನದು ಎನ್ನದಿರು ಎಲೆ ಮಾನವ, ನಾನು ನನ್ನದು ಎನ್ನದಿರು.
ಆತ್ಮೀಯರೇ, ಇಷ್ಟೊತ್ತು ಈ ವಿಡಿಯೋನ ನೋಡಿದ್ರಲ್ವ, ನಿಮಗೇನು ಅನಿಸ್ತು? ಪ್ರಕೃತಿಯ ಮುಂದೆ ಮನುಷ್ಯನ ಆಟ ಏನೂ ನಡೆಯೋದಿಲ್ಲ ಆತ್ಮೀಯರೇ. ಪ್ರಕೃತಿ ಮುಂದೆ ಮನುಷ್ಯ ಬಹಳ ಚಿಕ್ಕವನು. ಮನುಷ್ಯ ತಾನು ಬದುಕಿರುವಾಗ ತಾನು ಸಾಯೋದೇ ಇಲ್ಲೇನೋ ಅನ್ನೋ ಹಾಗೆ ಬದುಕಿರ್ತಾರೆ ಅಲ್ವಾ? ಅದೇ ಸತ್ತ ಮೇಲೆ ನಾನು ಇಷ್ಟು ಸಮಯ ಬದುಕೇ ಇರಲಿಲ್ಲೇನೋ ಅನ್ನೋಂಗೆ ಸತ್ತಿರ್ತಾರೆ. ಸೊ ತಾನು ಜೀವಿತದ ಅವಧಿಯಲ್ಲಿ ಜೀವನಕ್ಕೆ ಹಣವೇ ಮುಖ್ಯ ಅಂತ ತಿಳ್ಕೊಂಡು ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಹಗಲು ರಾತ್ರಿ ದುಡಿತಾರೆ. ಕೊನೆಗೆ ತಮ್ಮ ಆರೋಗ್ಯ ಕೈಕೊಟ್ಟಾಗ ಏನು ಮಾಡ್ತಾರೆ? ತಾವು ದುಡ್ದಿದ್ದೆಲ್ಲ ಆರೋಗ್ಯಕ್ಕೆ ಖರ್ಚು ಮಾಡ್ತಾರೆ. ಎಷ್ಟು ವಿಚಿತ್ರ ಅಲ್ವಾ? ಆದ್ದರಿಂದ ನಾವು ನಮ್ಮ ಜೀವಿತದ ಅವಧಿಯಲ್ಲಿ ಆದಷ್ಟು ನಾವು ಪ್ರಕೃತಿಗೆ ಕೃತಜ್ಞತೆಯನ್ನು ಹೇಳಬೇಕು ಆತ್ಮೀಯರೇ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ, ಮಾರ್ನಿಂಗ್ ಬೆಳಿಗ್ಗೆ ಎದ್ದಾಗ ಮತ್ತು ರಾತ್ರಿ ಮಲಗುವಾಗ ಪ್ರಕೃತಿ ತಾಯಿಗೆ ಒಂದು ಧನ್ಯವಾದವನ್ನು ಹೇಳಿ ಮಲಗಬೇಕು. ಏಳಬೇಕಾದ್ರೂ ಕೂಡ ಅಷ್ಟೇ ಪ್ರಕೃತಿ ಮಾತೆಗೆ ಧನ್ಯವಾದವನ್ನು ಅರ್ಪಿಸಬೇಕು. ಯಾಕೆ ಅಂದರೆ 5 ತತ್ವಗಳಿಂದ ನಮ್ಮ ಈ ಶರೀರ ನಿರ್ಮಾಣ ಆಗಿದೆ ಆತ್ಮೀಯರೇ. ನೆಲ, ಜಲ, ಅಗ್ನಿ, ವಾಯು, ಆಕಾಶ, ಈ 5 ತತ್ವಗಳಿಂದ ನಮ್ಮ ಶರೀರ ನಿರ್ಮಾಣ ಆಗಿದೆ. ನಮಗೆ ನೀರಿಲ್ಲದೆ ಇದ್ದರೆ ಇರಲಿಕ್ಕಾಗಲ್ಲ ಅಲ್ವಾ? ಗಾಳಿ ಇಲ್ಲದೆ ಇದ್ದರೆ ಬದುಕಲಿಕ್ಕಾಗಲ್ಲ, ಬೆಳಕಿಲ್ಲದೆ ಇದ್ದರೆ ಇರಲಿಕ್ಕಾಗಲ್ಲ. ಪಂಚತತ್ವಗಳು ಕೂಡ ಮನುಷ್ಯನಿಗೆ ಬಹಳ ಉಪಯೋಗಕಾರಿಯಾಗಿದೆ ಆತ್ಮೀಯರೇ. ಆದ್ದರಿಂದ ಪ್ರತಿದಿನ ಮಾರ್ನಿಂಗ್ ಪ್ರಕೃತಿ ತಾಯಿಗೆ ಒಂದು ಧನ್ಯವಾದವನ್ನು ಹೇಳಬೇಕು. ಅದೇ ರೀತಿ ರಾತ್ರಿ ಮಲಗಬೇಕಾದ್ರೂ ಕೂಡ ಅಷ್ಟೇ 5 ತತ್ವಗಳಿಗೂ ಧನ್ಯವಾದವನ್ನು ಅರ್ಪಿಸಬೇಕು ಆತ್ಮೀಯರೇ. ಇದು ನಾವು ಕೊಡುವಂತಹ ಕೃತಜ್ಞತೆಯಾಗಿದೆ. ಯಾಕೆ ಅಂದರೆ ನಾವು ಏನು ಸಂಕಲ್ಪ ಮಾಡ್ತೀವಲ್ಲ ಅದು ವಾತಾವರಣದ ಮೇಲೆ ಸ್ಪ್ರೆಡ್ ಆಗೇ ಆಗ್ತದೆ. ನಾವು ಈ ಸೃಷ್ಟಿಯಲ್ಲಿ ಏನು ಕೊಡ್ತೀವಲ್ಲ ಅದು ನಮಗೆ ರಿಪೀಟ್ ಬಂದೇ ಬರ್ತದೆ. ಈ ಯೂನಿವರ್ಸಲ್ಲಿ ಕ್ರಿಯೆ ಪ್ರಕ್ರಿಯೆ ಇದು ನಡೆದೇ ನಡೆಯುತ್ತೆ. ಆದ್ದರಿಂದ ನಾವು ಈ ಪ್ರಕೃತಿ ಮಾತೆಗೆ ನಾವು ಚಿರಋಣಿಯಾಗಿರೋಣ, ಕೃತಜ್ಞತೆಯನ್ನು ಅರ್ಪಿಸೋಣ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ ಆತ್ಮೀಯರೇ. ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.